ಪಂಜಾಬ್ ಮತ್ತು ದೆಹಲಿ IPL match ರದ್ದಾಗಿದೆ. ಈಗ ಧರ್ಮಶಾಲಾದಲ್ಲಿ ನಡೆಯುತ್ತಿದ್ದ ಪಂಜಾಬ್ ಮತ್ತು ದೆಹಲಿ ಪಂದ್ಯ, ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ match ನಡೀತಾ ಇತ್ತು. ಈಗ ಪಂಜಾಬ್ ಮತ್ತು ದೆಹಲಿ IPL match ರದ್ದಾಗಿದೆ. ಎಲ್ಲ ಒಂದ್ ಕಡೆ ಅಲ್ಲಿ match ನಡೆಯಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೂ ಕೂಡ ಈಗಾಗಲೇ ಪಂಜಾಬ್ ಬ್ಯಾಟಿಂಗ್ ಕೂಡ ನಡೆಸ್ತಾ ಇತ್ತು. 122 ರನ್ಗೆ ಒಂದು ವಿಕೆಟ್ ಅನ್ನ ಕಳೆದುಕೊಂಡಿತ್ತು. 10 ಓವರ್ match ಕೂಡ ನಡೆದಿದೆ. ಇನ್ನು ದೆಹಲಿ ಬ್ಯಾಟಿಂಗ್ ಮಾಡಬೇಕಾಗಿತ್ತು. ಆದ್ರೆ ಅಷ್ಟರಲ್ಲೇ ಈಗ stadium ನ ಲೈಟ್ಸ್ ಆಫ್ ಮಾಡಲಾಗಿದೆ. ಬ್ಲಾಕ್ ಔಟ್ ಹಿನ್ನೆಲೆಯಲ್ಲಿ ಪಂದ್ಯವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಈಗ ಪಂಜಾಬ್ ಮತ್ತು ದೆಹಲಿ IPL match ರದ್ದಾಗಿರೋದು. ಧರ್ಮಶಾಲಾದಲ್ಲಿ ನಡೀತಾ ಇದ್ದಂತ ಪಂಜಾಬ್ ಮತ್ತು ದೆಹಲಿ match ನಿರೀಕ್ಷೆ ಇತ್ತು, ಇವತ್ತು match ನಡೆಯೋದಿಲ್ಲ, ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗುತ್ತೆ ಅಂತ ಕೂಡ ಮಾಹಿತಿ ಬಂದಿತ್ತು. ಆದ್ರೆ ಅದ್ಯಾಕೋ ಮಾಡ್ಲಿಲ್ಲ. 10 ಓವರ್ ಆದ ನಂತರ ಈಗ ಪಂದ್ಯವನ್ನ ರದ್ದು ಮಾಡಲಾಗಿದೆ. Stadium ಲೈಟ್ಸ್ ಆಫ್ ಮಾಡಿ ಬ್ಲಾಕ್ ಔಟ್ ಅನ್ನ ಮಾಡಲಾಗಿದೆ. ಇಲ್ಲಿ ಸಂಪೂರ್ಣವಾಗಿ ಕತ್ತಲೆ ಆವರಿಸ್ಕೊಂಡ್ ಬಿಟ್ಟಿದೆ. ಅಲ್ಲಿ ಬ್ಲಾಕ್ ಔಟ್ ಆದಂತ ಹಿನ್ನೆಲೆಯ ಪಂದ್ಯವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಈಗ ಮೊದಲೇ ಭಾರತದ ಜಮ್ಮು ಕಾಶ್ಮೀರ, ಅದಾದ ನಂತರ ಪಂಜಾಬ್, ಜೊತೆಗೆ ರಾಜಸ್ಥಾನದಲ್ಲಿ ದಾಳಿ ನಡೀತಾ ಇದೆ ಪಾಕಿಸ್ತಾನದ ಕಡೆಯಿಂದ. ಇನ್ನು ಹಿಮಾಚಲ ಪ್ರದೇಶದ ಮೇಲೂ ಕೂಡ ದಾಳಿ ನಡೆಸುವಂತ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಹೇಳಿದ್ರೆ ಪ್ರತಿ ಮ್ಯಾಚ್ಗೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ವೀಕ್ಷಕರು ಬರ್ತಾರೆ stadium ಗೆ. stadium ನ ಸುತ್ತಮುತ್ತ ಜನ ನಿಂತ್ಕೊಂಡಿರ್ತಾರೆ, ಅಷ್ಟೊಂದು ಕ್ರೇಜ್ ಇದೆ. ಹಾಗಾಗಿನೇ ಈ ಒಂದು stadium ಮೇಲೆ ಟಾರ್ಗೆಟ್ ಮಾಡಿ ದಾಳಿ ನಡೆಸಿದ್ರು ಕೂಡ ಅಚ್ಚರಿ ಇಲ್ಲ. ಹಾಗಾಗಿನೇ ಈ ಒಂದು ಪಂದ್ಯವನ್ನ ಈಗ ರದ್ದು ಮಾಡಲಾಗಿದೆ. ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಜನರ ರಕ್ಷಣೆಯ ಹಿತದೃಷ್ಟಿಯಿಂದ ಮತ್ತು ಆಟಗಾರರ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ನಿರ್ಧಾರವನ್ನ ಈ ಕ್ಷಣಕ್ಕೆ ಮಾಡಲಾಗಿದೆ. ಆದ್ರೆ ಬಹಳ ಪ್ರಮುಖವಾಗಿ ಈ ಹಿಂದೆನೆ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ರೆ ಅಥವಾ ಈ ಒಂದು ಪಂದ್ಯವನ್ನ 10 ಓವರ್ ಆಡಿಸುವ ಮೊದಲೇನೆ, ಪಂದ್ಯ ಆರಂಭಕ್ಕೂ ಮೊದಲೇನೆ ಈ ನಿರ್ಧಾರವನ್ನ ತೆಗೆದುಕೊಂಡು ನಿನ್ನೆಯೂ ಕೂಡ ಸಮಯ ಇತ್ತು, ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ರೆ ಈ ಸಮಸ್ಯೆ ಉಲ್ಬಣ ಆಗ್ತಾ ಇರಲಿಲ್ಲ. ಇನ್ನು stadium ನಿಂದ ಎಲ್ಲ ಒಂದು ಏನು match ನೋಡೋದಕ್ಕೆ ಹೋಗಿದ್ರಲ್ಲ ಪ್ರೇಕ್ಷಕರು, ಅವರನ್ನೆಲ್ಲರನ್ನೂ ಕೂಡ ಕ್ರಿಕೆಟ್ ಪ್ರೇಮಿಗಳನ್ನ ಈಗ ಹೊರಗಡೆ ಕಳುಹಿಸಲಾಗಿದೆ. ಎಸ್, ಇದು ಧರ್ಮಶಾಲಾದ stadium. ಈಗಾಗಲೇ 10 ಓವರ್ match ನಡೀತು. ಅದಾದ ನಂತರ ಭಾರತದ ಮೇಲೆ ಈಗ ಪಾಕಿಸ್ತಾನ ಮಿಸೈಲ್ ದಾಳಿಯನ್ನ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಬಂದ ನಂತರ ಆ match ಅನ್ನ ರದ್ದು ಮಾಡಿ ಅಲ್ಲಿ ಆಟಗಾರರನ್ನ ಈಗ ಬೇರೆ ಕಡೆಗೆ ಕರೆದುಕೊಂಡು ಹೋಗಲಾಗ್ತಾ ಇದೆ. ಅದಾದ ನಂತರ ಅಲ್ಲಿ ಆಟ ನೋಡೋದಕ್ಕೆ ಬಂದಿದ್ದಂತ, ಪಂದ್ಯವನ್ನ ನೋಡೋದಕ್ಕೆ ಬಂದಿದ್ದಂತ ಎಲ್ಲಾ ವೀಕ್ಷಕರನ್ನು ಕೂಡ, ಎಲ್ಲಾ ಪ್ರೇಕ್ಷಕರನ್ನು ಕೂಡ stadium ನಿಂದ ಹೊರಗಡೆ ಕಳುಹಿಸಿಕೊಡಲಾಗ್ತಾ ಇದೆ. ಹೋಗಿ ಸೇಫ್ ಆಗಿ ನಿಮ್ಮ ನಿಮ್ಮ ಮನೆಗಳನ್ನ ಸೇರಿಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಯಾವುದೇ ಕಾರಣಕ್ಕೂ ಆತಂಕ ಪಡಬೇಡಿ, ಆದಷ್ಟು ಬೇಗ ನಿಮ್ಮ ಮನೆಗೆ ಹೋಗಿ ಸೇರಿಕೊಳ್ಳಿ, ಸೇಫ್ ಆದ ಜಾಗದಲ್ಲಿ ಇರಿ ಅನ್ನೋ ನಿಟ್ಟಿನಲ್ಲಿ ಸಂದೇಶವನ್ನ ಕೊಡೋ ಮುಖೇನ ಅವರನ್ನ ಅಲ್ಲಿಂದ ಕಳುಹಿಸಿಕೊಡಲಾಗಿದೆ ಅನ್ನೋ ಮಾಹಿತಿಯು ಕೂಡ ಈಗ ಲಭ್ಯ ಆಗ್ತಾ ಇದೆ. ಆದ್ರೆ ನಾವೇನ್ ಹೇಳೋದು, ಈ ಒಂದು ನಿರ್ಧಾರ ಮೊದಲೇ ಆಗ್ಬೇಕಾಗಿತ್ತು. ಏಕೆ ಅಂತ ಹೇಳಿದ್ರೆ ಸಾಕಷ್ಟು ಜನ ಪಾಪ ಫ್ಯಾನ್ಸ್ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ match ನೋಡೋದಕ್ಕೆ ಅಂತ ಹೇಳಿ. ಅದರಲ್ಲೂ ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ತಲುಪ್ತಾ ಇದೆ IPL ಪಂದ್ಯಾವಳಿ ಕ್ಲೈಮ್ಯಾಕ್ಸ್ ಅಂತ, ಹಾಗಾಗಿ ಎಲ್ಲ ಮ್ಯಾಚ್ಗಳನ್ನ ನೋಡೋಣ ಅನ್ನೋ ನಿಟ್ಟಿನಲ್ಲಿ ಆಸೆಯಲ್ಲಿ ಬಂದಿರ್ತಾರೆ. ಆದ್ರೆ ಈ ಸಂದಿಗ್ಧ ಸಂದರ್ಭದಲ್ಲಿ ಈ match ಬೇಕಾಗಿರ್ಲಿಲ್ಲ, ಅಥವಾ ಈ ಒಂದು ಪಂದ್ಯವನ್ನ ಬೇರೆ ಒಂದು ರಾಜ್ಯಕ್ಕೆ ಸ್ಥಳಾಂತರ ಮಾಡಬಹುದಾಗಿತ್ತು. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಅಂದ್ಕೊಂಡಂಗೆ ಈ match ಶಿಫ್ಟ್ ಆಗಬೇಕಾಗಿತ್ತು ಮೊದಲೇ, ಪಂಜಾಬ್ ವರ್ಸಸ್ ದೆಹಲಿ. ಆದ್ರೆ 10 ಓವರ್ ಆಡಿಸಿದ ನಂತರ ಈಗ ಪಂದ್ಯವನ್ನ ರದ್ದು ಮಾಡಲಾಗಿದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಪಂದ್ಯ ಏರ್ಪಾಡಾಗಿತ್ತು. ಇದು ಈ ಮೊದಲೇ ನಿಗದಿಯಾಗಿತ್ತು. ಆಮೇಲೆ ಪಾಕಿಸ್ತಾನದ ಮೇಲೆ ಮೇ 7ರಂದು ಭಾರತ ಏನು ದಾಳಿ ನಡೀತು. ಅದಕ್ಕಿಂತ ಮುಂಚೆ ಎರಡೂ ತಂಡಗಳು Dharamshala ವನ್ನು ಸೇರ್ಕೊಂಡಿದ್ವು. ಆದ್ರೆ ನೆಕ್ಸ್ಟ್ match ಏನಿದೆ, ಪಂಜಾಬ್ ವರ್ಸಸ್ ಮುಂಬೈ ಇಂಡಿಯನ್ಸ್ ವಿರುದ್ಧ ಏನಿದೆ, ಇದನ್ನ ಈಗಾಗಲೇ ಶಿಫ್ಟ್ ಮಾಡಿದ್ದಾರೆ. ಅಂದ್ರೆ Dharamshala ದಿಂದ ಬೇರೆಡೆಗೆ ಆಲ್ರೆಡಿ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಈ ಪಂದ್ಯ ನಡೀಲಿ, ಯಾಕಂದ್ರೆ ಬಹುಶಃ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಪಾಕಿಸ್ತಾನ ಈ ರೀತಿಯಾದಂತಹ ಒಂದು ದಾಳಿಯನ್ನ ಮಾಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಮೇಲೆ ಏನಂದ್ರೆ ಹಿಮಾಚಲ ಪ್ರದೇಶ ನಿಮ್ಗೆ ತುಂಬಾ ಕ್ರೂಷಿಯಲ್ ಆಗಿರೋದು, ಯಾಕಂದ್ರೆ ಪಾಕಿಸ್ತಾನದ ಗಡಿಗೆ ತುಂಬಾ ಹತ್ತಿರದಲ್ಲಿದೆ, ಒಂದು 100-150 ಕಿಲೋಮೀಟರ್ ದೂರದಲ್ಲಿ ಹಿಮಾಚಲ ಪ್ರದೇಶ ಇರೋದ್ರಿಂದ ಅಲ್ಲಿ ಸಹ ಇವರು ದಾಳಿಗಳನ್ನ ಮಾಡ್ಬೋದು. ಯಾಕಂದ್ರೆ ಆದ್ರೆ ಪಾಕಿಸ್ತಾನದ ಸೇನೆ ಡ್ರೋನ್ಗಳು ಈಗ ಕನಿಷ್ಠ ಭಾರತದ ಗಡಿಯನ್ನು ದಾಟಿ ಕೂಡ ಒಳಗಡೆ ಬಂದಿಲ್ಲ. ಆದ್ರೂ ಸಹ ಈ ಮುನ್ನೆಚ್ಚರಿಕೆ ಕ್ರಮವಾಗಿ, ಯಾಕಂದ್ರೆ ಎಲ್ಲ ಒಂದು ಕಡೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವ್ದಾದ್ರು ಒಂದು ಡ್ರೋನು ನಮ್ಮ ಏರ್ ಡಿಫೆನ್ಸ್ ನ ತಪ್ಪಿಸ್ಕೊಂಡು ಬಂದು ಒಂದು ವೇಳೆ ಏನಾದ್ರು Dharamshala ದಲ್ಲಿ ಒಂದು ಅಟ್ಯಾಕ್ ಮಾಡಿದ್ರೆ ಆಗ ಆಗುವ ಸಾವು ನೋವುಗಳು ಅಥವಾ ನಮ್ಮ ಆಟಗಾರರಿಗೆ ಆಗುವಂತಹ ಹಾನಿ, ಅಲ್ಲಿರುವಂತಹ ವೀಕ್ಷಕರಿಗೆ ಆಗುವಂತಹ ಹಾನಿಯನ್ನ ಗಮನಿಸಿ ಈಗ ಒಂದು ಏನು Floodlights ನೆಲ್ಲ ಆಫ್ ಮಾಡಿ ಬ್ಲಾಕ್ ಔಟ್ ಮಾಡಿದ್ದಾರೆ. ಅಂದ್ರೆ ಆ ರೀತಿ ಮಾಡೋ ಮೂಲಕ ಇದು ಬಹುತೇಕ ನಮ್ಗೆ ಯಾರಿಗೂ ಅರಿವಿರಲ್ಲ. ಯಾಕಂದ್ರೆ 1971ರ ಸಮಯದಲ್ಲಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದಾಗ ಇದೇ ರೀತಿಯಾಗಿ ಎಲ್ಲ ನಗರಗಳ ವಿದ್ಯುತ್ ಪೂರೈಕೆಯನ್ನು ಸ್ಥಗಿತ ಮಾಡಿ ಪಾಕಿಸ್ತಾನದ ಯುದ್ಧ ವಿಮಾನಗಳಾಗಲಿ ಅಥವಾ ಬೇರೆ ಕ್ಷಿಪಣಿಗಳ, ಆಗಿನ ಕಾಲ ಕ್ಷಿಪಣಿಗಳ ಅನ್ನೋದು ಇನ್ನೂ ಆಗಷ್ಟೇ ಅಭಿವೃದ್ಧಿ ಆಗ್ತಾ ಇದ್ವು, ಯಾವುದೇ ರೀತಿಯಾದಂತಹ ಒಂದು ದಾಳಿಯನ್ನ ಭಾರತದ ಮೇಲೆ ಮಾಡದಿರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ರು. ಈಗ ಅದೇ ರೀತಿಯಾದಂತಹ ಒಂದು ನಿರ್ಧಾರವನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ಯಾಕಂದ್ರೆ ಪಾಕಿಸ್ತಾನ ಅನ್ನೋ ಒಂದು ದೇಶ ಇವರೆಂತ ಕುತಂತ್ರಿಗಳು ಅಂದ್ರೆ ಬೆಳಗಿನ ಹೊತ್ತು ಇವ್ರಿಗೆ ತಾಕತ್ತಿದ್ರೆ ದಾಳಿ ಮಾಡ್ಬೇಕಾಗಿತ್ತು ಭಾರತದ ಮೇಲೆ, ಇವರಿಗೆ ತಾಕತ್ತಿಲ್ಲ, ಅದಕ್ಕೆ ರಾತ್ರಿ ಬಂದು ಹೊಡಿತಿದ್ದಾರೆ. ಅಂದ್ರೆ ರಾತ್ರಿ ಕತ್ತಲಾದ ಬಳಿಕ ಟಾರ್ಗೆಟ್ ಮಾಡಿದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಅಷ್ಟು ಪವರ್ಫುಲ್ ಆಗಿ ಇರಲ್ಲ ಅಂತ ಪಾಕಿಸ್ತಾನದವರು ಭಾವಿಸಿದ್ರು ಅನ್ಸುತ್ತೆ. ಅದರ ಪರಿಣಾಮವನ್ನ ಈಗ ಅನುಭವಿಸ್ತಾ ಇದ್ದಾರೆ ಅವರು. ಯಾಕಂದ್ರೆ ಒಂದು F-16 ಯುದ್ಧ ವಿಮಾನ ಆಗಿರ್ಬೋದು, ಎರಡು JF-17 ಆಗಿರ್ಬೋದು, ಇದಕ್ಕೂ ಮೊದಲೇ ಮೂರು JF-17 ಯುದ್ಧ ವಿಮಾನಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಅಂದ್ರೆ ಭಾರತದ ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಬಹುತೇಕ ಧರ್ಮಶಾಲಾದಲ್ಲಿ ನಾವು ಪಂದ್ಯವನ್ನ ಮೊದಲನೇ ಏನು ವರ್ಗಾವಣೆ ಮಾಡಬೇಕಾಗಿತ್ತು. ಆದ್ರೆ ಆಲ್ರೆಡಿ ಅಲ್ಲಿ ಎರಡು ತಂಡದ ಆಟಗಾರರು ಧರ್ಮಶಾಲೆಗೆ ಆಗಮಿಸಿದ್ರಿಂದ ಈ ಒಂದು match ಅನ್ನ ಮಾಡೋಣ ಅನ್ನೋ ಒಂದು ನಿರ್ಧಾರಕ್ಕೆ ಬಹುಶಃ IPL ಆಡಳಿತ ಮಂಡಳಿ ಬಂದಿತ್ತು ಅನ್ಸುತ್ತೆ. ಆದ್ರೆ ಯಾವಾಗ ಭಾರತದ ಮೇಲೆ ಪಾಕಿಸ್ತಾನ ಅಪ್ರಚೋದಿತ ಒಂದು ಡ್ರೋನ್ಗಳ ದಾಳಿ ಮತ್ತು ಕ್ಷಿಪಣಿಗಳ ದಾಳಿ ಜೊತೆಗೆ ಭಾರತೀಯ ಗಡಿ ನಿಯಂತ್ರಣ ರೇಖೆಯಲ್ಲಿ ಅಪ್ರಚೋದಿತವಾಗಿ ಗುಂಡಿನ ದಾಳಿಗಳನ್ನ ಶೆಲ್ಲಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು, ತಕ್ಷಣವೇ ಎಚ್ಚೆತ್ತುಕೊಂಡ್ರು IPL ಆಡಳಿತ ಮಂಡಳಿ. ಈಗಿಂದೀಗಲೇ ಪಂದ್ಯವನ್ನ ರದ್ದು ಮಾಡಿ ಅಲ್ಲಿರುವಂತ ಎಲ್ಲ ಜನರು ತಕ್ಷಣಕ್ಕೆ stadium ಇಂದ ಹೊರಹೋಗಿ ಅನ್ನೋ ಒಂದು ಮಾಹಿತಿಯನ್ನ ನೀಡಿದೆ. ಈ ಮಾಹಿತಿ ಇದರಿಂದ ಈ ಮೂಲಕ ಇನ್ನು IPL ಆಡಳಿತ ಮಂಡಳಿ ಲೇಟ್ ಆಗಾದ್ರೂ ಒಂದು ಒಳ್ಳೆಯ ಡಿಸಿಷನ್ ತೆಗೆದುಕೊಂಡು ಯಾವುದೇ ಜೀವಹಾನಿ ಆಗದಂತೆ ತಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು ರಾಮ್.